ಮೊನ್ನೆ ಬಿಜೆಪಿಗೆ ಸೇರ್ಪಡೆ ಆಗಿದ್ರು, ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ JDS ಮುಖಂಡ. ನೋಡಿ, ಸೊ ಮೊನ್ನೆ ಬಿಜೆಪಿಗೆ, ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿರುವಂಥದ್ದು. ಕಾಂಗ್ರೆಸ್ಗೆ ಸೇರಿದ್ದಾರೆ JDS ಮುಖಂಡ KP Raju. So DK Suresh ಅವರ ನೇತೃತ್ವದಲ್ಲಿ ಆಪರೇಷನ್ ಹಸ್ತ ಇದೆಯಲ್ಲ, ಅದು ಯಶಸ್ವಿ ಆಗ್ತಾ ಇದೆ. ಸೊ 3 ದಿನಗಳ ಹಿಂದೆ ಬಿಜೆಪಿಗೆ ಸೇರಿದ್ರು, ಆನೇಕಲ್ನಲ್ಲಿ ಇವತ್ತು ಕಾರ್ಯಕರ್ತರ ಸಭೆಯಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಸೊ 3 ದಿನಗಳ ಹಿಂದೆ ಬಿಜೆಪಿಗೆ ಸೇರಿರುವಂತಹ ರಾಜು ಸೊ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಾರೆ. DK Suresh ಅವರ ನೇತೃತ್ವದಲ್ಲಿ ಅವರ ಬೆಂಬಲಿಗರೊಂದಿಗೆ ಇವತ್ತು ಅಧಿಕೃತವಾಗಿ ಕಾಂಗ್ರೆಸ್ಗೆ ಸೇರ್ಪಡೆ ಆದರು. ದಳ ಮತ್ತು ಕಮಲ ಕಲಿಗಳಿಗೆ ಇಲ್ಲಿ ಶಾಕ್ ಕೊಟ್ಟಿದ್ದಾರೆ. ಸೊ KP Raju Congress ಸೇರ್ಪಡೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಆ ಕ್ಷೇತ್ರ ವೀಕ್ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ JDS ಅಭ್ಯರ್ಥಿಯಾಗಿ ಪರಾಭವಗೊಂಡಿದ್ರು. ಆನೇಕಲ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲು ಅನುಭವಿಸಿದ್ರು. ಇತ್ತೀಚೆಗೆ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಮತ್ತೆ ಶಾಸಕ ಮುನಿರತ್ನ ನೇತೃತ್ವದಲ್ಲಿ ಇವರು ಮೊನ್ನೆ ಬಿಜೆಪಿಗೆ ಸೇರ್ಪಡೆ ಕೂಡ ಆಗಿದ್ರು. ಸೇರ್ಪಡೆಗೊಂಡ 3 ದಿನಕ್ಕೆ ಈಗ ಆಪರೇಷನ್ ಹಸ್ತಕ್ಕೆ ಒಳಗಾಗಿದ್ದಾರೆ. ಸೊ ಈಗ ಖುದ್ದು DK Suresh ಅವರು ಅಖಾಡಕ್ಕೆ ಇಳ್ತಿದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು ಸೇರ್ಪಡೆ ಆದರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗ ಮೊನ್ನೆ ತಾನೇ ಬಿಜೆಪಿಗೆ ಸೇರ್ಪಡೆ ಆಗಿದ್ರು, ಹಾಗೆ ಈಗ ಇದ್ದಕ್ಕಿದ್ದಾಗೆ ಕಾಂಗ್ರೆಸ್ಗೆ ಸೇರ್ಪಡೆ ಯಾಕೆ ಅಂತೇಳಿ?
ಖಂಡಿತ ಎಂ ಕುಮಾರ್, ಕಳೆದ ಅಂದ್ರೆ ಲೋಕಸಭಾ ಚುನಾವಣೆ ಪ್ರಕಟವಾದ ಬೆನ್ನಲ್ಲೇ ದಿನೇ ದಿನೇ ಲೋಕಸಭಾ ಚುನಾವಣೆ ಕಾವು ಹೆಚ್ಚುತ್ತಲೇ ಇದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಸೇರ್ಪಡೆ ಕಾರ್ಯಕ್ರಮಗಳು ಕೂಡ ದಿನೇ ದಿನೇ ಕಾವು ಪಡೆದುಕೊಳ್ತಾ ಇದ್ದೇವೆ ಅಂತಾನೆ ಹೇಳ್ಬೋದು. ಇದೇ ಬೆನ್ನಲ್ಲೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಸೇರಿದಂತಹ anekal ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಭಾನುವಾರ ಬಿಜೆಪಿ JDS ಅಭ್ಯರ್ಥಿ ಯಾರಿದ್ದಾರೆ, ಮಂಜುನಾಥ್ ಯಾರಿದ್ದಾರೆ, ಅವರ ಪರವಾಗಿ ಒಂದು ಚನ್ನಾಪುರದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಒಂದು ಕಳೆದ ವಿಧಾನಸಭಾ ಚುನಾವಣೆಗೆ ಆನೇಕಲ್ನಿಂದ ಸ್ಪರ್ಧಿಸಿದ್ದಂತಹ KP Raju ಯಾರಿದ್ದಾರೆ ಅವರು JDS ಶಾಲು ಮತ್ತು ಬಿಜೆಪಿ ಶಾಲನ್ನು ಕೂಡ ಹಾಕೊಂಡು ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ಒಳಗೊಂಡಿದ್ರು. ಆದ್ರೆ ಅದು ಕಳೆದು ಕೇವಲ ಮೂರೇ ಮೂರು ದಿನಗಳಾಗಿದ್ರು ಕೂಡ 3 ದಿನಗಳು ಇನ್ನೂ ಕೂಡ ಕಳೆದಿಲ್ಲ. ಇವತ್ತು ಬೆಳಿಗ್ಗೆ ಒಂದು ಕಾಂಗ್ರೆಸ್ ಅಂದ್ರೆ DK Suresh ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಿರೋದು. ಇದನ್ನೆಲ್ಲ ನೋಡಿದ್ರೆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ anekal ವಿಧಾನಸಭಾ ಕ್ಷೇತ್ರದಲ್ಲಿ JDS ಒಂದು ವೀಕ್ ಆಯ್ತಾ, ಅಥವಾ JDS ನ ಕಾರ್ಯಕರ್ತರು ಕೂಡ ಬಿಜೆಪಿಗೆ ಹೋಗೋದಿಲ್ವಾ ಅಂತೇಳಿ ಒಂದು ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಕಳೆದ ಭಾನುವಾರ ಒಂದು ಬಿಜೆಪಿ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಯಾರಿದ್ರು ನಾರಾಯಣ ಸ್ವಾಮಿ, ಕೇಂದ್ರ ಸಚಿವರು ನಾರಾಯಣ ಸ್ವಾಮಿ ಯಾರಿದ್ರು ಅವರ ನೇತೃತ್ವದಲ್ಲೇ ಬಿಜೆಪಿ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಅದ್ರ ಬೆನ್ನಲ್ಲೇ ಇನ್ನು 3 ದಿನಗಳು ಕಳೆದೇ ಇಲ್ಲ. ಈ ಒಂದು ಬೆನ್ನಲ್ಲೇ ಡಿ.ಕೆ.ಸುರೇಶ್ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಕೆಪಿ ರಾಜುಗೆ ಆನೇಕಲ್ನಲ್ಲಿ ಆದಂತಹ ಒಂದು ಹೋಲ್ಡಿಂಗ್ ಇದೆ, ಅವರದೇ ಆದಂತಹ ಒಂದು ಛಾಪು ಮೂಡಿಸಿರ್ತಾರೆ. ಹಾಗಾಗಿ ಯಾಕೆ ಈ ರೀತಿ ಆಯ್ತು ಅಂದ್ರೆ ದಿನಕ್ಕೊಂದು ಪಕ್ಷ ಚೇಂಜ್ ಮಾಡ್ತಾರಾ ಅಥವಾ ಬಿಜೆಪಿ ಅವ್ರಿಗೆ ಇಷ್ಟ ಆಗಿಲ್ವಾ ಅನ್ನೋದು ಕೂಡ ಈಗಾಗ್ಲೇ ಅವರ ಕಾರ್ಯಕರ್ತರಲ್ಲಿ ಮತ್ತೆ ಅವರ ಆಪ್ತರಲ್ಲಿ ಕೂಡ ಒಂದು ಆತಂಕ ಉಂಟಾಗಿರ್ತಕ್ಕಂಥದ್ದು. ಎಂ ಕುಮಾರ್.
ಈಗ ಓಕೆ ಓಕೆ thank you ಮೂರ್ತಿ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳಾಗಿರ್ತಕ್ಕಂಥ KP ರಾಜುರವರು ಅವ್ರದ್ದೇನು ಇದು ತವರು ಮನೆ, ಮತ್ತೆ ತವರು ಮನೆಗೆ ಆಗಮಿಸಿದರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ಜೋರಾಗಿ ಒಂದು ಬಾರಿ ಚಪ್ಪಾಳೆ ಹೊಡಿಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಅವ್ರ ಜೊತೆಯಲ್ಲಿ ಅನೇಕ ಮುಖಂಡರು ಕೂಡ ಸೇರ್ತಾ ಇದ್ದಾರೆ. ಆನಂದ್ ಅವರು, ನಮ್ಮ ಕಲ್ಲಮುರುಪಾಳದ ರವಿಯವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.